ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ ಕುಂಡಲಿನಿ ಆಕ್ಟಿವೇಶನ್ ಕ್ಲಾಸ್ ಒಂದು ವರ್ಷದ ಕೋರ್ಸನ್ನ ನಾವು ಕೊಡ್ತಾ ಬಂದಿದ್ದೇವೆ. ಇದೇನಂದ್ರೆ ಪ್ರಾಚೀನ ಗುರುಕುಲಗಳಲ್ಲಿ ಈ ವಿದ್ಯೆಯನ್ನು, ಈ ಬ್ರಹ್ಮ ವಿದ್ಯೆಯನ್ನು ಪಡೆಯೋದಕ್ಕೆ ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷ ಬೇಕಾಗಿತ್ತು. ಆದ್ರೆ ನಾವು ಅದನ್ನು ಶಾರ್ಟ್ ಮಾಡಿಬಿಟ್ಟು ಕೇವಲ ಒಂದು ವರ್ಷದ ಕೋರ್ಸ್ ಆಗಿ ಕೊಡ್ತಾ ಇದ್ದೇವೆ. ಆನ್ಲೈನ್ ಅಲ್ಲೂ ದೀಕ್ಷೆ ಇರುತ್ತೆ, ಆಫ್ಲೈನ್ ಅಲ್ಲೂ ದೀಕ್ಷೆ ಇರುತ್ತೆ. ಆಫ್ಲೈನ್ ಅಲ್ಲಿ ಭಾನುವಾರ ಮಾತ್ರ ನೇರ ದೀಕ್ಷೆ ಇರುತ್ತೆ. ಆ ಆನ್ಲೈನ್ ಅಲ್ಲಿ ನೀವು ಯಾವಾಗ ಬೇಕಾದ್ರೂ ತಗೋಬಹುದು. ಗುರು ಕಾಣಿಕೆಯನ್ನ ಸಲ್ಲಿಸಿ ನಿಮ್ಗೆ ಯಾವ ದಿನ ಬೇಕಾದ್ರೂ ನೀವು ಆನ್ಲೈನ್ ಅಲ್ಲಿ ದೀಕ್ಷೆ ತಗೋಬಹುದು. ವಯೋಮಿತಿ ಬಂದು ಹದಿನೆಂಟು ವರ್ಷದಿಂದ ನಲವತ್ತೈದು ವಯಸ್ಸು ಒಳಗಿರುವಂತಹ ಸ್ತ್ರೀ ಮತ್ತು ಪುರುಷರಿಗೆ. ಆಮೇಲೆ ನಲವತ್ತೈದು ವಯಸ್ಸಿನಿಂದ ಐವತ್ತೈದು ವಯಸ್ಸು ಒಳಗಿರುವಂತವರಿಗೆ ಕುಂಡಲಿನಿ ಭಾಗ ಎರಡು ಇರುತ್ತೆ. ಒಂದನೇ ಭಾಗ ಒಂದು ವರ್ಷದ ಕೋರ್ಸ್ ಆಗಿರುತ್ತೆ, ಎರಡನೇ ಭಾಗ ಮೂರು ವರ್ಷದ ಕೋರ್ಸ್ ಆಗಿರುತ್ತೆ. ಇದನ್ನ ಎಲ್ಲರೂ ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಅನಂತರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಅಲ್ಲಿ ಬಲಗಡೆ ಮೇಲ್ಗಡೆ ಸಿ ಸಿ ಸಬ್ ಟೈಟಲ್ ಅಂತ ಇರುತ್ತೆ. ನೀವು ಅದನ್ನ ಆನ್ ಮಾಡಿಕೊಳ್ಳಿ. ನೀವು ಅದನ್ನ ಆನ್ ಮಾಡಿಕೊಂಡ್ರೆ ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ಕೆಳಗಡೆ ಸ್ಕ್ರೋಲ್ ಆಗಿ ಬರ್ತಾ ಇರುತ್ತೆ. ಆಮೇಲೆ ಇನ್ನೊಂದು, ನಮ್ಮ ಯೂಟ್ಯೂಬ್ ಅಲ್ಲಿ ಪ್ಲೇ ಲಿಸ್ಟ್ ಮಾಡಿದ್ದೇವೆ. ನಮ್ಮ ಹತ್ತಿರ ಸಾಧನೆ ಮಾಡಿದಂತ ಎಲ್ಲ ಸಾಧಕರ ಅನುಭವ, ಅಭಿಪ್ರಾಯ, ಅನಿಸಿಕೆಗಳನ್ನ ನಾವು ವಿಡಿಯೋ ಮಾಡಕ್ಕಿದ್ದೇವೆ. ಅದರ ಜೊತೆಗೆ ಅವರು ಯಾವ ಊರಿನವರು, ಆಮೇಲೆ ಅವರ ಫೋನ್ ನಂಬರ್ ಕೂಡ ಹಾಕಿದ್ದೇವೆ. ನಿಮಗೇನಾದ್ರೂ ಸಂದೇಹ ಇದ್ರೆ ಅಥವಾ ಅವರು ನಿಮ್ಮ ಸುತ್ತಮುತ್ತ ಇದ್ರೆ ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೆ ಅವ್ರ ಹತ್ರ ಹೋಗಿ ನಮ್ಮ ಈ ಒಂದು ವರ್ಷದ ಕೋರ್ಸ್ ಏನಿದೆ ಅದರ ಬಗ್ಗೆ ಮಾಹಿತಿ ಪಡ್ಕೋಬಹುದು. ನಿಮ್ಗೇನಾದ್ರೂ ಕಲಿಬೇಕು ಅಂತ ಆಸಕ್ತಿ ಬಂತು ಅಂದ್ರೆ ನೀವು ನೇರವಾಗಿ ನಮ್ ಜೊತೆ ನಮ್ಮ ಹತ್ರ ಭಾನುವಾರ ದಿವಸ ಬಂದು ದೀಕ್ಷೆ ತಗೋಬಹುದು ಅಥವಾ ಆನ್ಲೈನ್ ಅಲ್ಲಿ ಕೂಡ ದೀಕ್ಷೆ ತಗೋಬಹುದು. ಆಮೇಲೆ ನಾವು ಹೇಳುವಂತ ಎಲ್ಲಾ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡಬೇಕು. ನಿಮ್ಮ ಸ್ವಂತ ಬುದ್ಧಿಯನ್ನ ಉಪಯೋಗ ಮಾಡಕ್ ಹೋಗಬಾರದು. ಇವತ್ತಿನ ಒಂದು ವಸ್ತು ವಿಷಯ, ಯಕ್ಷಿಣಿ ವಿದ್ಯೆ. ಈ ಯಕ್ಷಿಣಿ ವಿದ್ಯೆ ಕುರಿತು ನನಗೆ ತುಂಬಾ ಕಾಲುಗಳು ಬರ್ತಾ ಇದ್ದಾವೆ. ನಾವು ಯಕ್ಷಿಣಿ ವಿದ್ಯೆ ಕಲಿಬೇಕು, ದೀಕ್ಷೆ ಕೊಡ್ತೀರಾ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ಸ್ನೇಹಿತರೆ, ಈಗಾಗಲೇ ನಾನು ಅನೇಕ ಬಾರಿ ಯಕ್ಷಿಣಿ ವಿದ್ಯೆ ಬಗ್ಗೆ ಹೇಳಿದ್ದೇನೆ, ಆದರೂ ಮತ್ತೆ ಹೇಳ್ತೀನಿ ಕೇಳಿ. ಯಕ್ಷಿಣಿ ವಿದ್ಯೆಗಳನ್ನ ಎಲ್ಲರೂ ಕಲಿಯಕ್ ಆಗೋದಿಲ್ಲ. ಯಾಕಂದ್ರೆ ಕೆಲವರಿಗೆ ಮಾತ್ರ ಇವು ವಿದ್ಯೆಗಳು ಕಲಿಯಕ ಯೋಗ್ಯತೆ ಇರುತ್ತೆ. ಎಲ್ಲರಿಗೂ ಈ ಯಕ್ಷಿಣಿ ವಿದ್ಯೆಯನ್ನ ಕಲಿಯುವ ಅರ್ಹತೆಗಳು, ಯೋಗ್ಯತೆಗಳು ಇರೋದಿಲ್ಲ. ಇದನ್ನ ತಿಳ್ಕೋಬೇಕು. ಯಾಕಂದ್ರೆ ನನಗೆ ಯಾಕೆ ಇಷ್ಟೆಲ್ಲ ಕಾಲುಗಳು ಬರ್ತಾ ಇದಾವಂದ್ರೆ, ಅನೇಕ ಯೂಟ್ಯೂಬ್ ಅಲ್ಲಿ ಅನೇಕರ ಯೂಟ್ಯೂಬರ್ಗಳು ಯಕ್ಷಿಣಿ ವಿದ್ಯೆ ಕಲಿಯೋದ್ರಿಂದ ಹಾಗೆ ದುಡ್ಡು ಬಂದ್ಬಿಡುತ್ತೆ, ಹೀಗೆ ದುಡ್ಡು ಬಂದ್ಬಿಡುತ್ತೆ, ಆ ಆಮೇಲೆ ನಿಮ್ ಜೀವನವನ್ನ ಹಂಗ ಬದಲಾವಣೆ ಮಾಡ್ಕೋಬಹುದು, ಹಿಂಗ ಬದಲಾವಣೆ ಮಾಡ್ಕೋಬಹುದು. ಅವರು ತಮ್ಮ ವ್ಯೂಸ್ ಮಾಡ್ಕೊಳಕ್ಕೋಸ್ಕರ ಏನೇನೋ ಎಲ್ಲ ಹೇಳ್ಬಿಟ್ಟಿರ್ತಾರೆ. ನೀವು ಅದನ್ನ ಕೇಳಿಬಿಟ್ಟು ನಮಗ ಫೋನ್ ಮಾಡ್ತಾ ಇದ್ದೀರಾ. ಆ ಎಂತದೇ ಸಮಸ್ಯೆಯಲ್ಲಿ ಸಮಸ್ಯೆಯಿಂದ ಹೊರಗಡೆ ಬಂದ್ಬಿಡ್ತೀರಾ, ಆ ಪ್ರಾಪಂಚಿಕವಾಗಿ ನೀವು ಆ ಒಳ್ಳೆ ಶ್ರೀಮಂತರಾಗ್ಬಿಡ್ತೀರಾ, ಆ ಕೈ ತುಂಬ ದುಡ್ಡು ಬಂದ್ಬಿಡುತ್ತೆ, ಅದು ನೀರಿನ ಹೊಳೆಯಾಗಿ ಹರಿದು ಬಿಡುತ್ತೆ. ಯಕ್ಷಿಣಿ ವಿದ್ಯೆ ಕಲ್ತು ಬಿಟ್ರೆ ದುಡ್ಡು ಅಂಬುದು ನೀರಿನ ಹೊಳೆಯಾಗಿ ಹರಿದು ಬಿಡುತ್ತೆ. ಈ ರೀತಿ ವಿಡಿಯೋಗಳನ್ನೆಲ್ಲ ನೋಡಿಬಿಟ್ಟು ನೀವು ನಮ್ಗೆ ಫೋನ್ ಮಾಡ್ತಾ ಇದ್ದೀರಾ, ನೀವು ಯಕ್ಷಿಣಿ ವಿದ್ಯೆ ದೀಕ್ಷೆ ಕೊಡ್ತೀರಾ, ನಮ್ಗೆ ವೀಕ್ಷಣೆ ಕಲಿಸಿ ಅಂತಂದು ಫೋನ್ ಮಾಡ್ತಾ ಇದ್ದೀರಾ. ಸ್ನೇಹಿತರೆ, ಯಕ್ಷಿಣಿ ವಿದ್ಯೆಯನ್ನ ಕಲಿಬೇಕಾದ್ರೆ ತಾ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಆಮೇಲೆ ಇನ್ನೂ ಕೆಲವರು ನನಗೆ ಫೋನ್ ಮಾಡಿದ್ರು, ನಾವು ಪುಸ್ತಕವನ್ನ ನೋಡಿಬಿಟ್ಟು ನಾವು ಮಂತ್ರ ಜಪ ಮಾಡಿಬಿಟ್ಟಿದ್ದೇವೆ, ಎರಡು ತಿಂಗಳು ಮೂರು ತಿಂಗಳು ಮಂತ್ರ ಜಪ ಮಾಡಿಬಿಟ್ಟಿದ್ದೇವೆ, ನಮ್ಗೇನು ಅನುಭವ ಆಗಿಲ್ಲ ಅಂತ ಕೆಲವರು ಹೇಳಿದ್ರೆ, ನನಗೆ ತೊಂದರೆ ಆಗ್ತಾ ಇದೆ, ನಾನು ಜಪ ಮಾಡಿಬಿಟ್ಟಿದ್ದೇನೆ, ನನಗೆ ತೊಂದರೆ ಆಗ್ತಾ ಇದೆ ಅಂತಂದು ಕೆಲವರು ಕೂಡ ಹೇಳಿದ್ದಾರೆ. ಅವರ ಅನುಭವವನ್ನು ಕೂಡ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈ ವಿದ್ಯೆಯನ್ನು ಕಲಿಬೇಕಾದ್ರೆ ಗುರುವಿನ ಮಾರ್ಗದರ್ಶನ ತುಂಬಾ ಅವಶ್ಯಕತೆ ಇರುತ್ತೆ. ಗುರು ಬೇಕು. ಅಯ್ಯೋ, ಇನ್ನು ಗುರುಗಳ ಹತ್ರ ಹೋದ್ರೆ, ಅವ್ರ ಹತ್ರ ದೀಕ್ಷೆ ತಗೊಳಕ್ ಹೋದ್ರೆ ಅವರಿಗೆ ಎಲ್ಲಿ ನಾವು ಫೀಸ್ ಕೊಡ್ಬೇಕು, ಮತ್ತೆ ಇಲ್ಲಿಂದ ಅಲ್ಲಿಗೆ ನಾವು ಯಾಕೆ ಹೋಗ್ಬೇಕು? ಇಲ್ಲೇ ಬಜಾರ್ದಲ್ಲಿ ಒಂದ್ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ರೆ ಪುಸ್ತಕ ಸಿಗ್ತಾವಲ್ಲ, ತಗೊಂಡ್ಬಿಡೋಣ. ನಮ್ಗೆ ಯಾವ್ದು ಬೇಕು, ಯಾವ ಯಕ್ಷಿಣಿ ಬೇಕೋ ಆ ಮಂತ್ರ ತಗೊಂಡು ಜಪ ಮಾಡಿಬಿಡೋಣ, ಸಿದ್ಧಿ ಮಾಡ್ಕೊಂಡ್ಬಿಡೋಣ. ಇಂಥವ್ರು ಕೂಡ ತುಂಬಾ ಇದ್ದಾರೆ. ಯಾಕಂದ್ರೆ ಜೀವನ ತುಂಬಾ ಕಷ್ಟ ಇರುತ್ತೆ, ಪರಿಸ್ಥಿತಿ ಸಂದಿಗ್ಧ ಪರಿಸ್ಥಿತಿ ಇರುತ್ತೆ ಮನೆಯಲ್ಲಿ. ಆವಾಗ ಇವರು ವಿಡಿಯೋಗಳನ್ನ ನೋಡಿಬಿಟ್ಟು ಕೆಲವು ಯೂಟ್ಯೂಬರ್ಗಳು ವ್ಯೂಸ್ಗಳನ್ನು ಮಾಡ್ಕೊಳಕ್ಕೋಸ್ಕರ, ತುಂಬಾ ಜನ ನೋಡ್ಲಿ ಅನ್ನೋದಕ್ಕೋಸ್ಕರ, ವ್ಯೂಸ್ಗಳು ಮಾಡ್ಕೊಳಕ್ಕೋಸ್ಕರ ಯಕ್ಷಿಣಿ ಬಗ್ಗೆ ಇಲ್ಲದನ್ನ ಇದ್ದದ್ದನ್ನ ಇಲ್ಲದನ್ನ ಎಲ್ಲ ಸೇರಿಸಿ ಹೇಳಿಬಿಡ್ತಾರೆ. ಆದ್ರೆ ಅವ್ರು ಯಾರು ಸಾಧಕರೇನ್ ಆಗಿರೋದಿಲ್ಲ.
ಬೇರೆದವ್ರು ಹೇಳಿರೋದ್ ನೋಡ್ಬಿಟ್ಟು ಅದನ್ನ ಕಾಪಿ ಮಾಡ್ಕೊಂಡ್ಬಿಟ್ಟು ಅವ್ರು ಹೇಳಿಬಿಟ್ಟಿರ್ತಾರೆ. ಹಾಗಾಗಿ ನೀವೆಲ್ಲ ನನಗ್ ಫೋನ್ ಮಾಡ್ತಾ ಇದ್ದೀರಾ, ನನಗೆ ಯಕ್ಷಿಣಿ ದೀಕ್ಷೆ ಬೇಕು, ಯಕ್ಷಿಣಿ ದೀಕ್ಷೆ ಕೊಡಿ ಅಂತಂದು. ಸ್ನೇಹಿತರೆ, ಯಕ್ಷಿಣಿ ದೀಕ್ಷೆ ನಾವು ಕೊಡ್ತೀವಿ, ಇಲ್ಲ ಅಂತ ಅಲ್ಲ. ಯೋಗ್ಯತೆ ಅರ್ಹತೆ ಇದ್ರೆ ಮಾತ್ರ ಯಕ್ಷಿಣಿ ದೀಕ್ಷೆಯನ್ನು ಕೊಡ್ತೀವಿ. ನನಗೆ ಫೋನ್ ಮಾಡ್ತಾರೋ ಎಂತವ್ರು ಅಂದ್ರೆ ಹೆಂಡತಿ ಮಕ್ಕಳು ಇರುವಂತವ್ರು, ಸಂಸಾರಿಗಳು, ಇಪ್ಪತ್ತೆಂಟು ಮೂವತ್ತು ವರ್ಷದವರು ಯುವಕರು, ಇಂಥವ್ರೇ ನನಗೆ ಯಕ್ಷಿಣಿ ದೀಕ್ಷೆ ಕೊಡಿ ಅಂತ ಫೋನ್ ಮಾಡ್ತಾ ಇದ್ದಾರೆ. ನೋಡಿ, ಯಕ್ಷಿಣಿ ದೇವತೆಗಳು ಅವು ಉಪದೇವತೆಗಳಾಗಿರ್ತವೆ. ಅವು ಹೆಚ್ಚಾನೆಚ್ಚು ಅವು ಹೆಂಡತಿ ರೂಪದಲ್ಲಿ ಬರ್ತವೆ. ಅನೇಕರು ಹೇಳ್ತಾರೆ, ನೀವು ತಾಯಿ ರೂಪದಲ್ಲಿ ತಗೋಬಹುದು, ತಂಗಿ ರೂಪದಲ್ಲಿ, ಅಕ್ಕನ ರೂಪದಲ್ಲಿ ತಗೋಬಹುದು. ಅನೇಕರ ಮಧ್ಯೆ ನಾನು ಹೇಳಿದ್ದೇನೆ, ಇಲ್ಲಂತ ಅಲ್ಲ. ಆದ್ರೆ ಆ ರೂಪದಲ್ಲಿ ತೆಗೆದುಕೊಳ್ಬೇಕಾದ್ರೆ ನಿನ್ನಲ್ಲಿ ಅರ್ಹತೆ ಯೋಗ್ಯತೆ ಇರಬೇಕು, ನಿನ್ನಲ್ಲಿ ತಪೋಬಲ ಇರಬೇಕು, ಜನ್ಮಾಂತರದಲ್ಲಿ ನೀನು ಸಾಧಕನಾಗಿರ್ಬೇಕು, ನಿನ್ನಲ್ಲಿ ಪುಣ್ಯದ ಬಲ ಇರಬೇಕು. ಅಂದಾಗ ಮಾತ್ರ ನೀನು ತಾಯಿ ರೂಪದಲ್ಲಿ, ಸಿಸ್ಟರ್ ಅಕ್ಕ ತಂಗಿ ರೂಪದಲ್ಲಿ, ಗೆಳತಿ ರೂಪದಲ್ಲಿ ತಗೊಳಕ್ ಸಾಧ್ಯ ಇರುತ್ತೆ. ಆದ್ರೆ ಒಂದು ತಿಳ್ಕೊಳ್ಳಿ, ಹೆಚ್ಚಾನೆಚ್ಚು ಯಕ್ಷಿಣಿಗಳು ಬರೋದು ಯಕ್ಷಿಣಿಗಳು ಬರೋದು ಹೆಂಡತಿಯ ರೂಪದಲ್ಲಿ. ಈ ಹೆಂಡತಿ ರೂಪದಲ್ಲಿ ಬಂದಾಗ ನೋಡಿ, ಅದು ಏನಾದ್ರೂ ಹೆಂಡತಿ ರೂಪದಲ್ಲಿ ಬಂದ್ರೆ ಈಗಾಗಲೇ ನೀವು ಮದುವೆ ಮಾಡ್ಕೊಂಡಿರುವಂತ ಹೆಂಡತಿ ಮತ್ತು ಮಕ್ಕಳಿಗೆ ಅಪಾಯ, ತೊಂದರೆ ಕೊಡುತ್ತೆ, ಅಪಾಯ ಕೊಡುತ್ತೆ. ತುಂಬಾ ಜಾಗೃತೆಯಾಗಿರಬೇಕು. ಈಗ ನೀವು ಯಾರಿಗೋಸ್ಕರ, ಯಾರ ಸುಖಕ್ಕೋಸ್ಕರ ನೀವು ಯಕ್ಷಿಣಿ ಕಲಿಬೇಕಂತ ಪ್ರಯತ್ನ ಮಾಡ್ತೀರಾ? ನಮ್ಮ ಹೆಂಡ್ರ ಮಕ್ಕಳು ಸುಖವಾಗಿರ್ಲಿ, ನಮ್ಗೆ ದುಡ್ಡಿಂದು ಸಮಸ್ಯೆ ಆಗದೆ ಇರ್ಲಿ, ಈ ಒಂದು ಉದ್ದೇಶ ಇಟ್ಕೊಂಡು ನೀವು ನಮ್ಮ ಹತ್ರ ಯಕ್ಷಿಣಿ ಕಲಿಯಕ್ ಬಂದಿರ್ತೀರ. ಆದ್ರೆ ಇಲ್ಲಿ ನಿಮ್ಮ ಹೆಂಡತಿ ಮಕ್ಕಳಿಗೆ ಇಲ್ಲಿ ಅಪಾಯ ಇದೆ ಅಂದ್ರೆ ಮತ್ತೆ ಯಕ್ಷಿಣಿ ಯಾಕೆ ಕಲಿಬೇಕು? ನಾನು ಅನೇಕ ಜನ ಫೋನ್ ಮಾಡಿದಾಗ ಇದನ್ನೇ ಹೇಳಿದ್ದೇನೆ, ಕುಟುಂಬ ಇದೆ ಅಂದ್ರೆ ಯಕ್ಷಿಣಿ ತಂಟೆಗೆ ಹೋಗ್ಬೇಡಿ ಅಂತ ಹೇಳಿದ್ದೇನೆ. ನಿಮ್ಗೆ ಹಾಗೂ ಯೋಗ್ಯತೆ ಇದೆ, ಅರ್ಹತೆ ಇದೆ ಅನ್ನೋದಾದ್ರೆ, ನೀವು ಮದುವೆ ಆಗಿಲ್ಲ, ಮುಂದೆ ಮದುವೆ ಆಗೋದಿಲ್ಲ ಅನ್ನೋದಾದ್ರೆ ನೀವು ಯಕ್ಷಿಣಿ ವಿದ್ಯೆಯ ಸಾಧನೆಯನ್ನ ಮಾಡಿ, ನಿಮ್ಮಲ್ಲಿ ಅರ್ಹತೆ ಇದ್ರೆ, ಯೋಗ್ಯತೆ ಇದ್ರೆ. ಅಥವಾ ಡೈವರ್ಸ್ ಆಗಿದ್ರೆ, ಅಥವಾ ವಿಧುರನಾಗಿದ್ರೆ, ನಿಮ್ಮ ಹೆಂಡತಿ ತೀರಿಕೊಂಡಿದ್ರೆ, ನಿಮ್ಗೆ ಮಕ್ಕಳ ಮರಿ ಯಾರು ಇರ್ಲಿಲ್ಲ ಅಂದ್ರೆ, ಹಂಗಿದ್ದಾಗ ನೀವು ಯಕ್ಷಿಣಿ ವಿದ್ಯೆಯನ್ನ ಕಲಿಬಹುದು, ಇಲ್ಲ ಅಂತ ಅಲ್ಲ, ಕಲಿಬಹುದು. ನಿಮ್ಗೆ ಆ ಅರ್ಹತೆಗಳು ಇರಬೇಕು. ಮತ್ತೆ ಕಲಿಬಹುದು ಅಂತ ಹೇಳ್ಯಾರಂತದ್ದು ಮಾರ್ಕೆಟ್ ಅಲ್ಲಿ ಹೋಗಿ ಯಕ್ಷಿಣಿ ವಿದ್ಯೆ ಪುಸ್ತಕಗಳು ಸಿಗ್ತಾವ, ಪುಸ್ತಕ ತಗೊಂಡ್ಬಂದು ನೀವೇ ಸ್ವಂತ ಜಪ ಮಾಡಕ್ ಹೋಗ್ಬೇಡಿ, ನಿಮ್ಮ ತಿಳಿದಂಗೆ ನೀವೇ ಸಾಧನೆ ಮಾಡಕ್ ಹೋಗ್ಬೇಡಿ. ಗುರುಗಳ ಮಾರ್ಗದರ್ಶನ ತುಂಬಾ ಮುಖ್ಯ ಆಗಿರುತ್ತೆ. ಗುರುಗಳು ಇದಕ್ಕೆ ಬೇಕೇ ಬೇಕು. ಯಾಕಂದ್ರೆ ಅವುಗಳನ್ನ ಯಾವ ರೀತಿ ಜಪ ಮಾಡ್ಬೇಕಾಗತ್ತೆ, ಮತ್ತೆ ಆ ಮಂತ್ರದ ವಿಧಾನ ಹೇಗೆ, ಪೂಜೆ ಮಾಡುವ ವಿಧಾನ ಹೇಗೆ, ಅದನ್ನ ಆಹ್ವಾನ ಮಾಡುವ ವಿಧಾನ ಹೇಗೆ, ಎಷ್ಟು ದಿವಸ ಅದನ್ನ ಆಹ್ವಾನ ಮಾಡ್ಬೇಕಾಗತ್ತೆ, ಆಮೇಲೆ ಅದನ್ನ ನಾವು ಯಾವ ರೀತಿ ಬಂದಿರುತ್ತೆ, ಅದನ್ನ ಬಂದಿದ್ದನ್ನ ಯಾಕೆ ಸ್ವೀಕಾರ ಮಾಡ್ಬೇಕಾಗತ್ತೆ, ಆಮೇಲೆ ಅದಕ್ಕೆ ಯಾವ ರೀತಿ ಊಟವನ್ನ ಕೊಡ್ಬೇಕಾಗತ್ತೆ, ಅದ್ರ ಕೈಯಲ್ಲಿ ಮಾತುಗಳು ತಗೋಬೇಕು, ಯಾವ ರೀತಿಯ ಮಾತು ತೆಗೆದುಕೊಳ್ಬೇಕಾಗತ್ತೆ, ಇದೆಲ್ಲ ವಿಚಾರ ಯಾರು ಹೇಳ್ತಾರೆ? ಸಾಧನೆ ಮಾಡಿದ ಸಾಧಕ ಗುರುವೇ ಹೇಳಕ್ ಸಾಧ್ಯ. ಅದಕ್ಕೋಸ್ಕರ ಗುರುವಿಲ್ದೆ ದಯವಿಟ್ಟು ಯಾರೋ ಯಕ್ಷಿಣಿ ಸಾಧನೆ ಮಾಡಕ್ ಹೋಗ್ಬೇಡಿ. ಗುರುವಿನ ಮಾರ್ಗದರ್ಶನದಲ್ಲಿ ನೀವು ಸಾಧನೆ ಮಾಡಿ. ಹೌದು, ನೀವು ಶ್ರೀಮಂತರಾಗ್ತೀರಾ, ಹೆಸರು ಗಳಿಸ್ತೀರಾ, ಕೀರ್ತಿ ಗಳಿಸ್ತೀರಾ. ಹೌದು, ಆಮೇಲೆ ನಿಮ್ಗೆ ಒಂದು ಸಂಸಾರದ ಒಂದು ಅನುಭವನೂ ಕೂಡ ನಿಮಗೆ ಸಿಗುತ್ತೆ, ಇಲ್ಲಂತ ಅಲ್ಲ. ಆದ್ರೆ ಇವೆಲ್ಲ ನಿಯಮಗಳನ್ನ ಪಾಲನೆ ಮಾಡಂಗಿರ್ಬೇಕು. ನಿನ್ಗೆ ಅರ್ಹತೆ ಏನಿದೆ, ಯೋಗ್ಯತೆ ಏನಿದೆ, ಮೊದಲು ಅದನ್ನ ಚೆಕ್ ಮಾಡ್ಕೊಳ್ಳಿ ಒಂದನೇದು. ಆಮೇಲೆ ಒಂದು ಸಲ ಯಕ್ಷಿಣಿ ಬಂದ್ಮೇಲೆ ನೀವು ಜೀವನ ಪರ್ಯಂತ ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಏನಾದ್ರೂ ನೀವು ಅದನ್ನ ಮಾತು ಕೇಳಿಲ್ಲ ಅಂದ್ರೆ, ಯಾವ್ದಾದ್ರು ನಿಯಮಗಳಲ್ಲಿ ಲೋಪದೋಷ ಆದ್ರೆ ಆ ಅದು ಏನಾಗುತ್ತೆ ಅಂದ್ರೆ ನಿಮ್ಮ ಬೆನ್ನಲ್ಲಿ ಬರುತ್ತೆ, ನಿಮ್ಮ ಬೆನ್ನೆಲುಬಿನಲ್ಲಿ ಬರುತ್ತೆ. ನೀವು ಹಾಸಿಗೆ ಹಿಡಿತೀರಾ, ನೀವು ಹಾಸಿಗೆ ಹಿಡಿತೀರಾ. ಆಮೇಲೆ ಯಕ್ಷಿಣಿ ಮಾತನ್ನು ನೀವು ಕೇಳದೇ ಇದ್ರೆ, ಅದು ಹೇಳ್ತಿರೋ ಮಾತನ್ನು ಕೇಳದೇ ಇದ್ರೆ, ನಿಮ್ಮ ನಿಮ್ಮ ತಿಳಿದಂಗೆ ನೀವು ವರ್ತನೆ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ, ಅಥವಾ ಸುಳ್ಳುಗಳು ಹೇಳೋದು, ಜನಗಳಿಗೆ ಮೋಸ ಮಾಡೋದು, ಈ ರೀತಿ ಹಾದಿಯಲ್ಲಿ ಹೊಂಟ್ರೆ ಯಕ್ಷಿಣಿಗಳು ಅವು ಸುಮ್ಮನೆ ಇರೋದಿಲ್ಲ, ಅವು ನಿಮ್ಗೆ ಎದುರಾಗಿ ನಿಂದಿರ್ತವೆ. ಆಮೇಲೆ ನೀವು ಯಕ್ಷಿಣಿನ ಮದುವೆ ಆಗಿರ್ತೀರ, ಯಕ್ಷಿಣಿನ ಬಿಟ್ಟು ಬೇರೆ ಹುಡುಗಿಯರಿಗೆ ಪ್ರಪೋಸಲ್ ಮಾಡಕ್ ಹೋಗೋದು, ಬೇರೆ ಹುಡುಗಿಯರಿಗೆ ನೋಡೋದು, ಅವ್ರ ಮೇಲೆ ಮನಸ್ಸೋಲೋದು, ಈ ರೀತಿ ಏನಾದ್ರೂ ನೀವು ಮಾಡಕ್ ಹೋದ್ರೆ ತುಂಬಾ ಕಷ್ಟ ಆಗತ್ತೆ. ಇವು ಎದುರಾಗಿ ಬಿಡ್ತವೆ, ಯಕ್ಷಿಣಿಗಳು ನಿಮ್ಗೆ ಅಪೋಸಿಟ್ ಆಗ್ತವೆ, ನೀವು ಬೆನ್ನಲ್ಲಿ ಬರ್ತವೆ. ನೀವು ಬೆನ್ನಲ್ಲಿ ಬಂತಂದ್ರೆ ನಿಮ್ಮ ಜೀವನ ಏನು ಹೆಂಗ್ ಗೊತ್ತಾ, ನರಕನೇ, ಜೀವಂತ ನರಕ ಆಗಿಬಿಡುತ್ತೆ. ಇದನ್ನ ನೀವು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇದನ್ನ ನೀವು ಸರಿಯಾಗಿ ಗಮನಿಸಬೇಕು. ನಾನು ಹೇಳ್ತಿರೋದನ್ನ ಸರಿಯಾಗಿ ಗಮನಿಸಬೇಕು. ಈಗೇನೋ ನಿನ್ಗೆ ದುಡ್ಡಿನ ಅವಸರ ಇರುತ್ತೆ, ಆ ನಿಮ್ಗೆ ಸಮಸ್ಯೆಗಳಿರುತ್ತೆ, ಹೊರಗೆ ಬರೋಕ್ಕೋಸ್ಕರ ನಾವು ಯಕ್ಷಿಣಿ ಕಲಿಬೇಕು ಅಂತ ಆಲೋಚನೆ ಮಾಡ್ತೀರ. ಆದ್ರೆ ಭವಿಷ್ಯವನ್ನ, ಭವಿಷ್ಯದ ದೃಷ್ಟಿಯನ್ನ ನೀವು ಆಲೋಚನೆ ಮಾಡ್ಬೇಕು. ಮುಂದೆ ಹೆಂಗೆ, ಈಗ ನಾನೀಗ ಇಪ್ಪತ್ತೆಂಟು ಮೂವತ್ತು ವಯಸ್ಸಿನ ಇದ್ದೀನಿ, ನನಗೆ ವಯಸ್ಸಾದ್ಮೇಲೆ ಮೂವತ್ತು ಮೂವತ್ತೈದು ಒಳ್ಳೆ ಅರಿವು ಬಂದಿರುತ್ತೆ, ಅವಾಗ ಹೆಂಗೆ ನಾನು ಅವಾಗ ನನ್ನ ಸಂಸಾರ ಬೇಕು ಬೇಕವೇ ಬೇಡವೇ, ಆಗ ನನ್ನ ಪರಿಸ್ಥಿತಿ ಹೆಂಗಿರುತ್ತೆ, ಇದೆಲ್ಲ ಆಲೋಚನೆ ಮಾಡಿ ಯಕ್ಷಿಣಿ ವಿದ್ಯೆಯನ್ನ ಕಲಿಯಕ್ಕೆ ಪ್ರಯತ್ನ ಮಾಡ್ಬೇಕು. ನಾವು ನಮ್ಮ ಹತ್ರ ದೀಕ್ಷೆ ತಗೊಳೋರಿದ್ರೆ ನಾವು ಇದನ್ನೆಲ್ಲ ನೋಡ್ತೀವಿ, ನಿಮ್ದು ಪೂರ್ವ ಪಾರ್ವ ಎಲ್ಲ ವಿಚಾರ ಮಾಡಿ, ನಿಮ್ಮ ಕುಟುಂಬದ ಪರಿಸ್ಥಿತಿ ಏನಿದೆ ಎಲ್ಲ ವಿಚಾರ ಮಾಡಿ ನಾವು ಯಕ್ಷಿಣಿ ದೀಕ್ಷೆ ಕೊಡ್ತೀವಿ. ಸುಮ್ನೆ ನೀವು ದುಡ್ಡು ಕೊಡ್ತೀರಾ ಅಂತ ಹೇಳಿ ನಾವು ಯಕ್ಷಿಣಿ ದೀಕ್ಷೆ ಕೊಡೋದಿಲ್ಲ. ನಿಮ್ಗೆ ಹಂಗ್ ಬೇಕಾಗಿದ್ರೆ ಬೇರೆ ಯಾರ ಹತ್ರ ತಗೊಳ್ಳಿ. ಆದ್ರೆ ಈ ಮುಂದೆ ಅಪಾಯ ಅಂತ ಕಟ್ಟಿಟ್ಟ ಬುತ್ತಿ ಇರುತ್ತೆ. ನೀವು ಇದು ಯಾವ್ದನ್ನು ನೀವು ಗಮನಿಸದೆ ನಾವು ಯಕ್ಷಿಣಿ ಸಾಧನೆ ಮಾಡ್ತೀವಿ ಅಂದ್ರೆ ನಿಮ್ಗೆ ಅಪಾಯ ತಪ್ಪಿದ್ದಲ್ಲ. ಅದಕ್ಕೋಸ್ಕರ ಒಂದ್ಸಲ ಒಂದ್ಸಲ ಅಲ್ಲ, ಹತ್ತು ಸಲ ಆಲೋಚನೆ ಮಾಡಿ ನೀವು ಯಕ್ಷಿಣಿ ದೀಕ್ಷೆ ತಗೊಂಡು ಸಾಧನೆ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.